Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕೋರ್ತಾ ಇದ್ದೀವಿ. ಜೊತೆಗೆ ಒಂದು ಕಿರು ಸನ್ಮಾನ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ನಮಗೆ ಇಂಥ ಶಾಸಕ ಸಿಕ್ಕರ ಅದೃಷ್ಟ. ಎಲ್ಲಿ ಎಲ್ಲಿ ಹೋದ್ರೂ ಮಕ್ಕಳ ಜೊತೆ ಕೂತ್ಕೊಳ್ಳೋಣ, ಮಕ್ಕಳು ಇಲ್ಲಿ ಡ್ಯಾನ್ಸ್ ಮಾಡೋಣ, ಎಲ್ಲರೂ ಅವರು ಕುಟುಂಬಸ್ಥರು ಬರ್ತಾರೆ, ಅವ್ರ ಜೊತೆಲಿ ಇರ್ತಾರೆ, ಮಕ್ಕಳ ಜೊತೆ ಅವರು ಅಲ್ಲಿ ನೋಡ್ತಾ ಇದ್ರೆ ನಾವು ಸಂತೋ ನಮ್ಮ ನಾವು ನಾವು ಸಂತೋಷ ಮಾಡಬೇಕು ಅಂತ ನಮ್ಮ ಶಾಸಕ ಹೇಳ್ತಾರೆ. ಇದು ನಾನು ಮೊಟ್ಟ ಮೊದಲಿಗೆ ಹೇಳ್ತೀನಿ. ಯಾಕಂದ್ರೆ ಸ್ಟೇಜಲ್ಲಿ ಇದ್ರೂ ಕೆಳಗಡೆ ಕೂತ್ಕೊಂಡು ಮಕ್ಕಳು ಡ್ಯಾನ್ಸ್ ಮಾಡೋದು, ಅವ್ರು ಮಾಡೋರು ಫ್ರೆಂಡ್ಸ್ ಬಂದಿರ್ತಾರೆ, ಅವ್ರು ಎಷ್ಟು ಖುಷಿ ಖುಷಿಯಾಗಿ ನೋಡ್ತಾ ಇರ್ತಾರೋ ಅದಕ್ಕೋಸ್ಕರ ನಾವು ಸ್ಟೇಜ್ ಬಿಟ್ಕೊಡ್ತೀವಿ, ನಾವು ಕೆಳಗಡೆ ಕೂತ್ಕೊಂಡು ಅವ್ರ ಜೊತೆಯಲ್ಲಿ ಅಂತ ಹೇಳ್ತಾರೆ. ಏನು ಇವತ್ತು ವಾರದಿ ಸ್ಕೂಲ್ ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ ಮತ್ತು ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕರೇ ಮತ್ತು ನಮ್ಮ ಮಕ್ಕಳು ಎಲ್ಲರೂ ಊಟ ಮಾಡಿದ್ರಾ? ಇನ್ನ ಇಲ್ವಾ? ಮಧ್ಯಾಹ್ನ? Okay okay. ಮತ್ತು ಎಲ್ಲ ಗ್ರಾಮಸ್ಥರು ನಮಸ್ಕರಿಸ್ತಾ ಮೊದಲನಾಗಿ ನಮ್ಮ ಮಂಜು ಸರ್ ಅವ್ರಿಗೆ ಒಂದು ಅಭಿನಂದಿಸ್ತಾ, ಏನು ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ಸ್ಕೂಲ್ಗಳು ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಮಕ್ಕಳನ್ನ ಯಾವ ಥರ ಬೆಳೆಸ್ಬೇಕು, ಯಾವ ಥರ ಸಮಾಜದಲ್ಲಿ ಒಳ್ಳೆ ಕೆಲಸ, ಒಳ್ಳೆ ಹೆಸರು ಬೇಕು ಅಂದರೆ ಆ ಆ ಫೌಂಡೇಶನ್, ಆ ಸ್ಕೂಲು ಇದು ಆ ಥರ ಅಲ್ಲಿಂದ ಬರುತ್ತೆ. ನಮ್ಮ ಮಂಜು ಸರ್ ಕೂಡ ಒಳ್ಳೆ ಒಂದು ಮಾರ್ಗಸೂಚನದಲ್ಲಿ ಒಳ್ಳೆ ಕೆಲಸಗಳು ಮಾಡಿ ನಮ್ಮ ಸಮೃದ್ಧಿ ಸರ್ ಇವಾಗ ಅಂತ ಇದ್ರು, ಮಂಜು ಅವರು ನೋಡಿದ್ರೆ ಸಂತೋಷ ಆಗುತ್ತೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆ ಥರ ಸಮಾಜದಲ್ಲಿ ಒಳ್ಳೆ ಹೆಸರು ತರ್ಕೋಬೇಕು. ನಮ್ಮ ಮಕ್ಕಳು ಕೂಡ ಅಷ್ಟೇ, ನಮ್ಮ ನಮ್ಮ ತಂದೆ ತಾಯಿ ಹೆಸರು ಮಾಡಬೇಕಂದ್ರೆ ನೀವೆಲ್ಲರೂ ಚೆನ್ನಾಗಿ ಓದಬೇಕು. ನೀವು ಚೆನ್ನಾಗಿ ಓದ್ದಾದ್ರೆ ನಿಮ್ಮ ತಂದೆಗೂ ತಾಯಿಗೂ ಹೆಸರು ಬರುತ್ತೆ, ನಿಮ್ಮ ಸ್ಕೂಲ್ಗೂ ಒಳ್ಳೆ ಹೆಸರು ಬರುತ್ತೆ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಎಕ್ಸಾಮ್ ಬರೆದು ಟಾಪರ್ ಬಂದರೆ ಅದಕ್ಕನ್ನ ಖುಷಿ ಬಿದ್ದವರು ಯಾರಿಲ್ಲ. ಇವಾಗ ಏನಂದ್ರೆ ಫಸ್ಟ್ ಖುಷಿ ಬೀಳೋದ್ರಲ್ಲಿ ನಮ್ಮ ತಂದೆ ತಾಯಿ ಮತ್ತು ಗುರುಗಳು ಏನಂದ್ರೆ, ನಮ್ಮ ತಂದೆ ತಾಯಿಯವರಂತ ನನ್ನ ಮಗ ಒಂದು I A S, I P S, doctor, engineer ಆದ್ರೆ ನನ್ನ ಮಗ ಅಂತ ಎಲ್ಲರ ಮುಂದೆ ಹೇಳ್ಕೊಂತಾರೆ. ಅದೇ ರೀತಿ ನಮ್ಮ ಗುರುಗಳು ಅಂತಾರೆ, ನನ್ನ ಶಿಷ್ಯ ನನ್ನ ಶಿಷ್ಯ ಇವಾಗ ಇಷ್ಟು ಇದಕ್ಕೆ ಬೆಳೆದಿದ್ದಾರೆ ಅಂತ ಎಲ್ಲರೂ ಖುಷಿ ಬೀಳ್ತಾರೆ. ಅದೇ ರೀತಿ ನೀವು ಆ ಹೆಸರನ್ನ ಪಡಿಬೇಕು. ಇನ್ನು ನಮ್ಮ ವರದಿ ಸ್ಕೂಲ್ ಇದರಲ್ಲಿ ನಿಮ್ಮ ಕೈಯಲ್ಲಿದೆ. ನೀವು ಎಷ್ಟು ಚೆನ್ನಾಗಿ ಓದಿ ಟಾಪರ್ ಬಂದ್ರೆ, ಇವತ್ತು ಸುಮಾರು ಇನ್ನೂರು ವಿದ್ಯಾರ್ಥಿಗಳಿದ್ದಾರೆ. ಹೋದ ವರ್ಷ ನಾನೂರು ವಿದ್ಯಾರ್ಥಿಗಳಲ್ಲಿ ನಾವು ಎಲ್ಲರೂ ಬಂದು ಇಲ್ಲಿ ಇದೇ ಕಾರ್ಯಕ್ರಮಕ್ಕೆ ನಾವು ಬರಬೇಕು. ಅದನ್ನು ನೀವು ಮಾಡ್ಬೇಕಂದ್ರೆ ನಮ್ಮ ಮಕ್ಕಳು ಒಳ್ಳೆ ಎಜುಕೇಶನ್ ಮಾಡಿ ಒಂದೇ ಒಂದು ಟಾಪರ್ ಬರಬೇಕು, ಟಾಪರ್ ಬರಬೇಕು, ಸ್ಟೇಟಲ್ಲೇ ಟಾಪರ್ ಬರಬೇಕು. ಟಾಪರ್ ಬಂದಾಗ ನಮ್ಮ ಸ್ಕೂಲ್ ಹೆಸರು ಬರುತ್ತೆ. ನಮ್ಮ ಸ್ಕೂಲ್ ಹೆಸರು ಬಂದಾಗ ನಾವೆಲ್ಲರೂ ಅವ್ರ ಜೊತೆ ಇದ್ದಂಗೆ ಆಗುತ್ತೆ. ಅದಕ್ಕೆ ನಾನು ಈ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾಲ್ಕು ಮಾತು ಮಾತಾಡೋಕ್ಕೆ ನಮಸ್ಕರಿಸ್ತಾ, ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.